ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನೆ. ಗಂಗಾವತಿ ನಗರದ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಮಂತ್ರಾಲಯದ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಭಕ್ತ ಕೋಟಿ ಉದ್ಧಾರಕ ಶ್ರೀ ಗುರು ರಾಘವೇಂದ್ರ ಸ್ವಾಮಿರವರ 353ನೇ ಆರಾಧನಾ ಮಹೋತ್ಸವದ ಎರಡನೇ ದಿನವಾದ ಬುಧವಾರ ಮಧ್ಯಾರಾಧನೆ ಅಪಾರ ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ನೈರ್ಮಲ್ಯ ವಿಸರ್ಜನೆ, ರಾಯರ ಬೃಂದಾವನಕ್ಕೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ವೈವಿಧ್ಯಮಯ ಹೂಗಳಿಂದ ಅಲಂಕಾರ ಸೇರಿದಂತೆ ವೇದ ಮಂತ್ರ ಘೋಷಗಳು ಮಠದ ಅರ್ಚಕ ಭೀಮಾಚಾರ್ ಹಾಗೂ ವ್ಯವಸ್ಥಾಪಕ ಗುರುರಾಜ್ ಸಮಾವೇಧಿ, ರಾಘವೇಂದ್ರ ನಾಗರಾಜ್ ಜೋಶಿ ಇತರರಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ, ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ನಾಗರಾಜ್ ಸರ್ ಜೋಶಿ ಆರಾಧನಾ ಮಹೋತ್ಸವದ ಕುರಿತು ಮಾತನಾಡಿದರು. ಯಾವುದೇ ಭೇದ ಭಾವವಿಲ್ಲದೆ ಸರ್ವ ಜನಾಂಗದ ಭಕ್ತಾದಿಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಭಾಗ್ಯ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ಅಪ್ಪಣ್ಣ ದೇಶಪಾಂಡೆ, ವಿಷ್ಣು ತೀರ್ಥ ಜೋಶಿ, ಸತೀಶ್, ಗುರುರಾಜ್, ಸುಧೀಂದ್ರ, ವೆಂಕಟ್ರಾವ್ ಉಪಸ್ಥಿತರಿದ್ದರು.
ಅಲ್ಲ, ಇದೆಲ್ಲ ಲೈಟ್ ಬರಲ್ಲ.
ಇಂದಿರಾನಾಯಕಂ ನಿರ್ಧೂತಾಖಿಲ ಪಾತಕಂ ಗುಣನಿಧಿಂ ವಾಸುಂ ಜಯಂತಿ ತಡೆ ಬ್ರಹ್ಮೇಶೇಂದ್ರ ಮುಖೈಶ್ಚ ಸುರೈಶ್ಚ ಸಂಸೇವ್ಯಮಾನಂ ಮದಃ ಪ್ರೋದ್ಧತ್ಕೋಟಿರಭಿಪ್ರರಂಭೈರಂ ಶ್ರೀಲಕ್ಷ್ಮೀ ನರಸಿಂಹಂ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹಂಸನಾಮಕ ಪರಮಾತ್ಮನ ಪರಂಪರಗತ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ 300 53ನೇ ಆರಾಧನಾ ಮಹೋತ್ಸವದ ಪರಮ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ನೇತೃತ್ವದಲ್ಲಿ ಮತ್ತು ಆದೇಶದ ಮೇರೆ ಗಂಗಾವತಿಯಲ್ಲಿ ಸಹ ವಿಜೃಂಭಣೆಯಿಂದ ಈ 3 ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವವನ್ನು ನಡೆಯುತ್ತದೆ. ಇವತ್ತಿನ ದಿನ ಮಧ್ಯಾರಾಧನೆ, ನಾಳೆ ಮಹಾರಥೋತ್ಸವ. ಸರಿಯಾಗಿ ಬೆಳಗ್ಗೆ 9 ಗಂಟೆಗೆ ಮಹಾರಥ ಮಠದಿಂದ ಹೊರಡುತ್ತದೆ ಮತ್ತು ಸುಂಕರಕಟ್ಟಿ ಪ್ರಾಣದೇವರಿಗೆ ಹೋಗಿ ಮತ್ತು ಪುನಃ ಮಠಕ್ಕೆ ವಾಪಸ್ಸು ಬರುತ್ತದೆ. 5 ಗಂಟೆಗೆ ನಿರ್ಮಾಲ್ಯ ವಿಸರ್ಜನೆ, ಹರಿಕಥಾಮೃತಸಾರ ಪಾರಾಯಣ, 108 ಕ್ಷೀರಾಭಿಷೇಕದಿಂದ ಅಷ್ಟೋತ್ತರ ರಾಯರ ಅಷ್ಟೋತ್ತರ ಪಾರಾಯಣ ಮುಂಜಾನೆ ನಡೆದಿದೆ ಮತ್ತು ಈಗ ಪುಷ್ಪಾಲಂಕಾರ ಆಗ್ತದೆ. ಈಗ ಏನಿದೆ ಅಲಂಕಾರ ಬ್ರಾಹ್ಮಣ ಸಂತರ್ಪಣೆ ಮತ್ತು ಮಹಾಸಂತರ್ಪಣೆ ಇರುತ್ತೆ. ಸಾಯಂಕಾಲ ಗಜವಾಹನ ಮತ್ತು ಸಿಂಹವಾಹನ ಉತ್ಸವ ನೆರವೇರುತ್ತದೆ.